ವಿಶೇಷವಾಗಿ ಇದು ತನಿಖೆ ಆಗಬೇಕು. ಇವತ್ತು ಇಂಥ ದೊಡ್ಡ ಘಟನೆ ನಡೆಯುವಾಗ ಈ ರಾಷ್ಟ್ರದ ಗುಪ್ತ, ಈಗ ನಮ್ಮ ಸರ್ಕಲ್ ಸಾಹೇಬರು ಇಲ್ಲಿ ಈದ್ಗಾನಲ್ಲಿ ನಮಾಜ್ ಮಾಡಿದ್ರೆ 21 SB, city SB ಎಲ್ಲರೂ ಫೋನ್ ಮಾಡ್ತಾರೆ. ಇವತ್ತಂಥ ಒಂದು ಸೂಕ್ಷ್ಮ ಪ್ರದೇಶ, ವ್ಯಾಪಾರ ಚಿಗುರ್ತಾ ಇತ್ತು, ಶಾಂತಿ ಸೌಹಾರ್ದತೆ ಬೆಳೀತಾ ಇತ್ತು ಅಂತ ಸಂದರ್ಭದಲ್ಲಿ ಆದಾಗ ಅಲ್ಲಿನ ಗುಪ್ತಗಳು ಏನು ಮಾಡ್ತಿತ್ತು? ಈ ರಾಷ್ಟ್ರದ ಉಕ್ಕಿನ ಮನುಷ್ಯ ವಲ್ಲಭಾಯ್ ಪಟೇಲ್ ಅವರ ಪ್ರತಿರೂಪ ಅನ್ನುವಂಥ ನಮ್ಮ ಗೃಹ ಮಂತ್ರಿಗಳು ದಯಮಾಡಿ ಪತ್ತೆ ಹಚ್ಚಿ ಅದು ಯಾರು ವಿಫಲ ಆಗಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಸತ್ಯಾಸತ್ಯತೆ ಆಚೆ ಬರಬೇಕು, ಮತ್ತೆ ಇಂಥ ಅಹಿತಕರ ಘಟನೆಗಳಾಗಬಾರ್ದು ಅಂತೇಳಿ ನಮ್ಮ ಸಂಘಟನೆ ಆಗ್ರಹಿಸ್ತಾರೆ.
ಈ ವಿಡಿಯೋ ಮುಖಾಂತರ ನೀವು ಕರ್ನಾಟಕ ಜನತೆಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಿ?
ಏನು ನಾವು ಈ ರಾಷ್ಟ್ರದ, ಈ ರಾಜ್ಯದ ಎಲ್ಲರೂ ಕೂಡ ಅಮಾನವೀಯ ಇದನ್ನು ಖಂಡಿಸಿದ್ದಾರೆ. ಮತ್ತು ದಯಮಾಡಿ ಯಾರೋ ಕೆಲವು ಅವಿವೇಕಿಗಳು ಏನೋ ನಮ್ಮ ಮೇಲೆ ಹಾಕ್ತಾರೆ, ನಮ್ಮ ಅನುಮಾನಾಸ್ಪದವಾಗಿ ಮುಸ್ಲಿಮರು ಅದು ಹಾಕಿದಾಗ ಅದನ್ನು ನಾವು ಇಗ್ನೋರ್ ಮಾಡಬೇಕು. ಅವನು ಯಾರೋ ಒಬ್ಬ ಕಿಡಿಗೇಡಿ ಹಾಕಿ ನಾವೇ ತಲೆ ಕೆಡಿಸ್ಕೋಬೇಕು. ನಮ್ಮ ದೇಶ ಪ್ರೇಮನ ನಾವು ಎದೆ ತೆಗೆದು ನೋಡ್ತಾನ ಪ್ರತಿ ಸಾರಿ. ಅವರಿಂದ ದೇಶ ಪ್ರೇಮ ಕಲಿಸ್ಬೇಕಾಗಿಲ್ಲ. ಅವ್ನು ಯಾರೋ ಅವಿವೇಕಿ ಮಾತಾಡ್ತಾನೆ ಅಂತ ಅದ್ರ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಡಬೇಕಾಗಿಲ್ಲ. ಇವತ್ತು ದೇಶ ಪ್ರೇಮ, ಇವತ್ತು ಪಾಕಿಸ್ತಾನ ಭಾರತ ಯುದ್ಧ ಆದಾಗ ಮೊದಲು ಹುತಾತ್ಮ ಆಗಿದ್ದು ಹಮೀದ್ ಅವರು. ಈ ರಾಜ್ಯಕ್ಕೆ ಏಕೀಕರಣ ಹೋರಾಟ ಆದಾಗ ಬಲಿಯಾಗಿದ್ದು ಏಕೀಕರಣ ಹೋರಾಟಗಾರ ರಂಜಾನ್ ಸಾಬು. ಇತಿಹಾಸ ಇದೆ. ಅವನು ಯಾರೋ ಬೊಗಳ್ತಾನೆ ಅಂತ ನಾವು ಅದಕ್ಕೆ ಯಾಕೆ ಉತ್ತರ ಕೊಡ್ಬೇಕು? ನಾವು ಹಿರಿಯ ರಾಜಕೀಯ ಮುತ್ಸದಿಗಳಾದಂಥ ಸೈಯದ್ ಅಶ್ರಫ್ ಅಲಿ ಅವರ ನೇತೃತ್ವದಲ್ಲಿ ನಮ್ಮ ಪಕ್ಕದಲ್ಲೇ ನಿನ್ನೆ ಏನು ಈ ಇದರಲ್ಲಿ ನಿಧನ ಹೊಂದಿದಂಥ ಭರತ್ ಭೂಷಣ್ ಅವರ ಮನೆಗೆ ಹೋಗಿ ನಮ್ಮ ಸಮುದಾಯದ ಪರವಾಗಿ ಅವರಿಗೆ ಸಾಂತ್ವನ ಹೇಳಲಿಕ್ಕೆ ನಮ್ಮ ಬೆಲಗೂರು ಸಮೀಲ್ ಅವರು, ನಮ್ಮ ಅಜಿಯತ ಅದೆಲ್ಲ ಪದಾಧಿಕಾರಿಗಳು ಅಶ್ರಫ್ ಅವರ ನೇತೃತ್ವದಲ್ಲಿ ಹೋಗ್ತಾ ಇದ್ದೀವಿ. ತಮ್ಮ ಗಮನಕ್ಕೆ ತರ್ತಾ ನಮಸ್ಕಾರ.